ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಹಾಭಾರತದ ಮೂರು ಜನ ಮಹಾನ್ ಯೋಧರು ಪರಶುರಾಮರ ಶಿಷ್ಯರಾಗಿದ್ದರು. ಹಾಗಾದರೆ ಆ ಮೂರು ಯೋಧರು ಯಾರು ಅಂತ ತಿಳ್ಕೊಳ್ಳೋಣ. ಪರಶುರಾಮ ವಿಷ್ಣುವಿನ ರೂಪ. ಇಂದಿಗೂ ಪರಶುರಾಮರು ಭೂಮಿಯ ಮೇಲೆ ಧರ್ಮದ ರಕ್ಷಣೆಗಾಗಿ ಇದ್ದಾರೆ ಎಂದು ಹೇಳಲಾಗುತ್ತದೆ. ಪರಶುರಾಮರು ಮಹಾನ್ ಯೋಧ, ಯುದ್ಧ ಕಲೆಗಳನ್ನು ಹೊಂದಿದವರು. ಅವರಿಗೂ ಶಿಷ್ಯಂದಿರು ಇದ್ದರು. ಮಹಾಭಾರತದಲ್ಲಿ ಪರಶುರಾಮರಿಗಿದ್ದ ಮೂರು ಜನ ಶಿಷ್ಯಂದಿರು ಯಾರೆಂದರೆ ಭೀಷ್ಮ ಪಿತಾಮಹ, ದ್ರೋಣಾಚಾರ್ಯ ಹಾಗೂ ಕರ್ಣ. ಈ ಮೂರು ಜನರು ಪರಶುರಾಮರ ಶಿಷ್ಯರಾಗಿರ್ತಾರೆ. ಪುರಾಣ ಕಥೆಗಳ ಪ್ರಕಾರ ವಿಷ್ಣುದೇವ ಪರಶುರಾಮ ಅವತಾರವು ಇಂದಿಗೂ ಜೀವಂತವಾಗಿಯೇ ಇದ್ದಾನೆ. ಆತ ಕಲಿಯುಗದಲ್ಲಿ ಯಾವುದೋ ಒಂದು ರಹಸ್ಯವಾದ ಸ್ಥಳದಲ್ಲಿ ಕುಳಿತು ತಪಸ್ಸನ್ನು ಮಾಡ್ತಾ ಇರ್ತಾನೆ ಎಂದು ಹೇಳಲಾಗುತ್ತೆ. ಕಲಿಯುಗದ ಅಂತ್ಯದಲ್ಲಿ ವಿಷ್ಣು ಕಲ್ಕಿ ಅವತಾರದ ಮೂಲಕ ಭೂಮಿಯಲ್ಲಿ ಮತ್ತೆ ಜನಿಸಿದಾಗ ಪರಶುರಾಮನು ಅವನಿಗೆ ಕಾವಲಾಗಿ ನಿಲ್ಲುತ್ತಾನೆ ಎಂದು ಹೇಳುತ್ತಾರೆ. ಪರಶುರಾಮನಿಗೆ ಮಹಾಭಾರತಕ್ಕೆ ಅವಿನಾಭಾವ ಸಂಬಂಧವಿದೆ. ಮಹಾಭಾರತ ಯುದ್ಧದಲ್ಲಿ ಸಾವಿರಾರು ವೀರ ಯೋಧರು ಯುದ್ಧದಲ್ಲಿ ಪಾಲ್ಗೊಂಡಿದ್ದರು. ಅದರಲ್ಲಿ ಈ ಮೂರು ಜನ ಯೋಧರು ಪರಶುರಾಮರ ಶಿಷ್ಯರು. ಈ ಮೂವರು ಯೋಧರು ಕೌರವರ ಬೆಂಬಲಕ್ಕೆ ಬಂದು ನಿಂತುಕೊಳ್ಳುತ್ತಾರೆ. ಆ ಮೂರು ಯೋಧರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಭೀಷ್ಮ ಪಿತಾಮಹ. ಸಾಮಾನ್ಯವಾಗಿ ನಾವೆಲ್ಲರೂ ಭೀಷ್ಮ ಪಿತಾಮಹರ ಕುರಿತು ಕೇಳಿಯೇ ಇರ್ತೀವಿ. ಯಾಕೆಂದರೆ ಮಹಾಭಾರತದ ಅವಧಿಯಲ್ಲಿನ ಹಿರಿಯ ತಲೆ ಹಾಗೂ ಮಹಾನ್ ಯೋಧ ಈ ಭೀಷ್ಮ. ಈ ಭೀಷ್ಮ ಪಿತಾಮಹರು ಪರಶುರಾಮನ ಮೊದಲ ಶಿಷ್ಯರೆಂದು ಹೇಳಲಾಗಿದೆ. ಭೀಷ್ಮರು ಯುದ್ಧದಲ್ಲಿ ಕೌರವರ ಪರವಾಗಿ ನಿಂತು ಯುದ್ಧಭೂಮಿಯಲ್ಲಿ ಹೋರಾಡುತ್ತಾರೆ. ಮಹಾಭಾರತ ಯುದ್ಧದಲ್ಲಿ ಅವರು ಅರ್ಜುನನ ಬಾಣಕ್ಕೆ ಗುರಿಯಾಗುತ್ತಾರೆ. ಯುದ್ಧ ಮುಗಿದ ಬಳಿಕ ಅವರು ತನ್ನ ಪ್ರಾಣ ಪಕ್ಷಿಯನ್ನು ಹಿಡಿದುಕೊಂಡು ಬಾಣಗಳ ಹಾಸಿಗೆಯ ಮೇಲೆ ಮಲಗಿಕೊಂಡಿದ್ದರು. ಮಹಾಭಾರತ ಯುದ್ಧ ಮುಗಿಯುತ್ತಿದ್ದಂತೆಯೇ ತಮ್ಮ ಪ್ರಾಣವನ್ನು ತ್ಯಾಗ ಮಾಡುತ್ತಾರೆ. ಭೀಷ್ಮರು ಸ್ವನಿರ್ಧಾರದ ಮೂಲಕ ಪ್ರಾಣತ್ಯಾಗ ಮಾಡುವ ವರವನ್ನು ಕೂಡ ಪಡೆದುಕೊಂಡಿದ್ದರು. ಇನ್ನು ಎರಡನೆಯ ಶಿಷ್ಯ ದ್ರೋಣಾಚಾರ್ಯ. ಗುರು ದ್ರೋಣಾಚಾರ್ಯರ ಬಗ್ಗೆ ಯಾರಿಗೆ ತಾನೇ ತಿಳಿದಿಲ್ಲ? ಏಕಲವ್ಯನ ಜೀವನ ಬದಲಾಗಿದ್ದು ಇವರಿಂದಲೇ. ಇವರು ಪಾಂಡವರ ಗುರುಗಳು. ಪಾಂಡವರು ತಮ್ಮ ಆಯುಧ ಕಲೆಯನ್ನು ದ್ರೋಣಾಚಾರ್ಯರಿಂದಲೇ ಕಲಿತರು. ಆದರೆ ಮಹಾಭಾರತ ಯುದ್ಧದ ಸಮಯದಲ್ಲಿ ಇವರು ಕೌರವರ ಪರವಾಗಿ ನಿಂತರು. ಯುದ್ಧದ ಸಮಯದಲ್ಲಿ ಪಾಂಡವರ ಸೇನಾಧಿಪತಿಯಾಗಿದ್ದ ಧೃಷ್ಟದ್ಯುಮ್ನನು ದ್ರೋಣಾಚಾರ್ಯರನ್ನು ಹತ್ಯೆ ಮಾಡುತ್ತಾನೆ. ಸೂತ ಕುಲದವನೆಂದು ಕಡೆಗಣಿಸಿದರೂ ಅವನನ್ನು ದಾನದಲ್ಲಿ ಮೀರಿಸುವವರು ಭೂಮಿಯ ಮೇಲೆ ಯಾರೂ ಇರಲಿಲ್ಲ. ಅವನೇ ಈ ಮಹಾದಾನಿ ಕರ್ಣ ಹಾಗೂ ಮಹಾನ್ ವೀರ ಯೋಧನಾಗಿದ್ದನು. ಮಹಾರಥಿಯಾಗಿದ್ದ ಕರ್ಣನು ಪರಶುರಾಮನ ಶಿಷ್ಯರಲ್ಲಿ ಒಬ್ಬನಾಗಿದ್ದನು. ಪರಶುರಾಮನು ಕರ್ಣನ ಗುರುವಾಗಿದ್ದರೂ ಕರ್ಣನಿಗೆ ಶಾಪವನ್ನು ನೀಡಿಬಿಡ್ತಾರೆ. ಕರ್ಣ ಯುದ್ಧದ ಸಮಯದಲ್ಲಿ ಆಯುಧವನ್ನು ಮರೆತು ಬಿಡುವಂತೆ ಶಾಪವನ್ನು ನೀಡ್ತಾರೆ. ಈ ಶಾಪದಿಂದಾಗಿ ಕರ್ಣ ಮಹಾಭಾರತ ಯುದ್ಧದ ವೇಳೆ ತಾನು ಯಾವ ಆಯುಧವನ್ನು ಪ್ರಯೋಗಿಸಬೇಕೆಂಬುದನ್ನು ಮರೆತು ಬಿಡುತ್ತಾನೆ. ಅದರ ಮಂತ್ರೋಚ್ಚಾರಣೆಗಳನ್ನೂ ಕೂಡ ಮರೆತು ಬಿಡುತ್ತಾನೆ. ಇದರಿಂದಾಗಿ ಅವನು ಅರ್ಜುನನಿಂದ ಮರಣ ಹೊಂದುತ್ತಾನೆ. ಪರಶುರಾಮನು ಎಲ್ಲ ರೀತಿಯ ಕಲೆಗಳನ್ನು ಹೊಂದಿದವನಾಗಿದ್ದನು ಹಾಗೂ ಅಪಾರ ಜ್ಞಾನವನ್ನೂ ಹೊಂದಿದ್ದವನಾಗಿದ್ದನು. ಪರಶುರಾಮರನ್ನು ಯಾರೆಲ್ಲ ತನ್ನ ಗುರುವಾಗಿ ಆಯ್ದುಕೊಂಡಿದ್ದರೋ ಅವರೆಲ್ಲ ಮಹಾಭಾರತದ ಪುಟದಲ್ಲಿ ಅಚ್ಚಳಿಯದಂತೆ ಉಳಿದಿದ್ದಾರೆ. ಇದು ಪರಶುರಾಮರ ಶಿಷ್ಯರ ವಿವರ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಒಂದು ಲೈಕ್ ಮತ್ತು ಒಂದು ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.